ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿಗೆ ಸುಮಲತಾ ಬೆಂಬಲವನ್ನ ಘೋಷಿಸಿದ್ದಾರೆ. ಏಪ್ರಿಲ್ ಆರನೇ ತಾರೀಕು ಸುಮಲತಾ ಅವರು ಬಿಜೆಪಿಯನ್ನ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಮೋದಿ ಅವರು ನನ್ನ ಕ್ಷೇತ್ರಕ್ಕೆ ನಾಲ್ಕು ಸಾವಿರ ಕೋಟಿ ಅನುದಾನವನ್ನ ಕೊಟ್ಟಿದ್ದಾರೆ, ಮಂಡ್ಯ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ ಅಂತ ಜನರ ಎದುರು ಘೋಷಣೆಯನ್ನ ಮಾಡಿದ್ದಾರೆ ಸುಮಲತಾ ಅವರು. ಮುಂದಿನ ದಿನಗಳಲ್ಲಿ ಎಲ್ಲವನ್ನು ನೀವೇ ನೋಡ್ತಾ ಇರಿ ಅಂತ ಹೇಳಿದ್ದಾರೆ. ದೇಶ ಚೆನ್ನಾಗಿದ್ರೆ ನಮ್ಮ ಮಂಡ್ಯ ಚೆನ್ನಾಗಿರತ್ತೆ, ದೇಶ ಚೆನ್ನಾಗಿದ್ರೆ ನಮ್ಮ ಮಂಡ್ಯ ಚೆನ್ನಾಗಿರತ್ತೆ. ಈ ಪದದ ಅರ್ಥ ಏನು ಅಂತಂದ್ರೆ, ಈಗಾಗಲೇ ಇನ್ನೊಂದು ಅದ್ರ ಜೊತೆಗೆ ಹೇಳಿರುವಂತ ಲೈನ್ ಏನು ಅಂದ್ರೆ, ಮೋದಿ ಅವರು ನಮಗೆ ನಮ್ಮ ಕ್ಷೇತ್ರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದಾರೆ ಅಂತ ಏನ್ ಹೇಳಿದ್ದಾರೆ. ಈ ಎರಡು ಲೈನ್ ಅರ್ಥ ಏನು ಅಂದ್ರೆ, ಈ ಬಾರಿ ಮತ್ತೆ ನಾವು ಬಿಜೆಪಿಯನ್ನ ಬೆಂಬಲಿಸಬೇಕು, ಕೇಂದ್ರದಲ್ಲಿ ಮೋದಿಯವರು ಮತ್ತೆ ಅಧಿಕಾರಕ್ಕೆ ಬರಬೇಕು, ಹಂಗಿದ್ದಾಗ ಮಾತ್ರ ಮಂಡ್ಯಕ್ಕೂ ಕೂಡ ಇದು ಒಳ್ಳೆಯ ಬೆಳವಣಿಗೆ, ನಮಗೂ ಕೂಡ ಒಳ್ಳೆಯ ಬೆಳವಣಿಗೆ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಇವತ್ತು ಸುದೀರ್ಘವಾಗಿ ಮಾತನಾಡಿದ್ರು, ಹಿಂದಿನ ಎಲ್ಲ ಹಲವಾರು ವಿಚಾರಗಳನ್ನ ನೆನೆಸ್ಕೊಂಡ್ರು. ಕಾಂಗ್ರೆಸ್ಗಂತೂ ಹೋಗಲ್ಲ ಅಂತಂದ್ರು. ಯಾಕೆ ಅಂತಂದ್ರೆ ಕಾಂಗ್ರೆಸ್ನ ಕಾಂಗ್ರೆಸ್ನಲ್ಲಿ ನನ್ನ ಅವಶ್ಯಕತೆ ಇಲ್ಲ ಅಂತ ಹೇಳದ ಮೇಲೆ ಮರ್ಯಾದೆ ಇಲ್ಲದ ಕಡೆ, ಗೌರವ ಇಲ್ಲದ ಕಡೆಗೆ ನಾನು ಕಾಲಿಡಲ್ಲ ಅನ್ನೋ ಮಾತನ್ನ ಕೂಡ ಸುಮಲತಾ ಅವರು ಹೇಳಿದ್ದಾರೆ. ಅಲ್ಲದೆ ಹಿಂದಿನ ಹಲವು ನೆನಪುಗಳನ್ನ, ಮೈಶುಗರ್ ಸಕ್ಕರೆ ಕಾರ್ಖಾನೆಯನ್ನ ನೆನಪು ಮಾಡಿಕೊಂಡ್ರು, ನನ್ನ ಅವಧಿಯಲ್ಲೇ ಐವತ್ತು ಕೋಟಿ ರೂಪಾಯಿಯನ್ನ ತಂದುಕೊಟ್ಟಿದ್ದೀನಿ ಅಂತ ಹೇಳಿ. ಹೀಗೆ ಮಂಡ್ಯ ಮತ್ತು ಮಳವಳ್ಳಿ, ಅದರಲ್ಲೂ ಮಳವಳ್ಳಿಯನ್ನ ಕೂಡ ನೆನಪು ಮಾಡಿಕೊಂಡ್ರು. ಮಳವಳ್ಳಿಗೂ ಕೂಡ ನಾನು ಋಣ ತೀರಿಸಿದ್ದೀನಿ ಅಂತ ಕೂಡ ಹೇಳಿದ್ರು. ಭಾವುಕರಾದರು ಅಂಬರೀಷ್ ಅವರನ್ನ ನೆನೆಸ್ಕೊಂಡು. ಅಂಬರೀಷ್ ಅವರು ಕೂಡ ಯಾವುದೇ ಅಧಿಕಾರಕ್ಕೆ ಅಂಟ್ಕೊಂಡವರಲ್ಲ. ನಿನ್ನೆ ಒಂದು ಟ್ವೀಟ್ ಮಾಡಿದ್ರು, ಅದರಲ್ಲೂ ಕೂಡ ಇದೇ ಲೈನ್ ಹಾಕಿದ್ರು, ಇದೇ ಒಂದು ವಾಕ್ಯವನ್ನು ಹಾಕಿದ್ರು ಆ ಟ್ವೀಟಲ್ಲೂ ಕೂಡ. ನಾನು ಯಾವುದೇ ಅಧಿಕಾರಕ್ಕೆ ಅಂಟಿಕೊಂಡು ಕೂರುವವಳಲ್ಲ, ನನಗೆ ಅಧಿಕಾರ ಬೇಕಾಗಿಲ್ಲ, ನನಗೆ ಜನರ ಕ್ಷೇಮ ಮುಖ್ಯ ಅಂತ ಹೇಳಿದರು. ಅದೇ ವರ್ಡನ್ನು, ಅದೇ ಮಾತನ್ನ ಇವತ್ತು ಇವತ್ತಿನ ಈ ನಿರ್ಧಾರದ ಸಮಾವೇಶ ಏನಿತ್ತು ಇದರಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ನನಗೆ ಅಧಿಕಾರ ಮುಖ್ಯ ಅಲ್ಲ. ಅಂಬರೀಷ್ ಅವರು ಕೂಡ ಅಧಿಕಾರವನ್ನ ನೆಚ್ಕೊಂಡು ಕೂತ್ಕೊಂಡವರಲ್ಲ ಯಾವತ್ತೂ ಕೂಡ. ನೋಡಿ, ನಿನ್ನೆ ಸುದೀರ್ಘವಾಗಿ ಒಂದು ಟ್ವೀಟ್ ಅನ್ನ ಮಾಡಿದ್ರು, ಸುದೀರ್ಘವಾಗಿ ಬರೆದು, ಅಧಿಕೃತವಾಗಿ ಸುಮಲತಾ ಅವರು ಘೋಷಣೆ ಮಾಡಿದ್ದಾರೆ. ಮಂಡ್ಯದಲ್ಲಿ ಇವತ್ತು ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗಿ ಬಂದರು. ಮೊದಲಿಗೆ ಪೂಜೆ ಎಲ್ಲ ಸಲ್ಲಿಸಿ ಆದ ನಂತರ ಸಮಾವೇಶದ ವೇದಿಕೆ ಬಂದು ಅಲ್ಲಿ ಮಾತನಾಡಿದ್ರು. ಮೊನ್ನೆ ಕುಮಾರಸ್ವಾಮಿ ಅವರು ಕೂಡ ಮೀಟ್ ಮಾಡ್ಕೊಂಡು ಹೋಗಿದ್ರು, ಮಾತಾಡ್ಕೊಂಡು ಹೋಗಿದ್ರು. ವಿಜಯೇಂದ್ರ ಅವರು ಕೂಡ ಮಾತನಾಡಿದ್ರು ಬಂದು. ಅದಾದ ನಂತರ ನಿರ್ಧಾರವನ್ನ ಪ್ರಕಟ ಮಾಡಬೇಕಾಗಿತ್ತು. ಅದಕ್ಕಿಂತ ಮೊದಲು ಮಂಡ್ಯದ ಹಲವು ಮುಖಂಡರ ಜೊತೆಗೆ ಸಭೆಯನ್ನ, ಸರಣಿ ಸಭೆಗಳನ್ನ ಮಾಡಿದ್ರು. ಎಲ್ಲರನ್ನೂ ಕೂಡ ಮಾತನಾಡಿಸಿದ್ರು, ಅವರ ಅಭಿಪ್ರಾಯವನ್ನ ಕಲೆಕ್ಟ್ ಮಾಡಿದ್ರು, ಜನರ ಜೊತೆಗೆ ಸಂಪರ್ಕವನ್ನ ಮಾಡಿ ಅಲ್ಲಿಂದ ಅಭಿಪ್ರಾಯವನ್ನ ತೆಗೆದುಕೊಂಡಿದ್ರು. ಎಲ್ಲರ ನಿರ್ಧಾರ ಏನು ಅದೇ ನಿರ್ಧಾರ ನಂದು ಅಂತ ಕೂಡ ಹೇಳಿದ್ರು. ಆ ನಿರ್ಧಾರವನ್ನ ಇವತ್ತು ಪ್ರಕಟ ಮಾಡಿದ್ದಾರೆ. ಎನ್ ಡಿ ಎ ಮೈತ್ರಿಕೂಟಕ್ಕೆ ಬೆಂಬಲವನ್ನ ಘೋಷಿಸಿದ್ದಾರೆ. ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಘೋಷಣೆಯನ್ನ ಮಾಡಿದ್ದಾರೆ. ಇವತ್ತು ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಕೆ ಕೂಡ ಇದೆ, ಪಾಲ್ಗೊಳ್ಳಬಹುದು ಅಂತ ಕಾಣಿಸುತ್ತೆ. ಜೊತೆಗೆ ಆರನೇ ತಾರೀಕು ಬಿಜೆಪಿ ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಇನ್ನೊಂದು ಹೇಳಿದ್ದಾರೆ ನೋಡಿ, ಮಂಡ್ಯದ ಜನ ಕಾದು ನೋಡಿ ಮುಂದೇನಾಗತ್ತೆ ಅಂತ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ಆ ಟ್ವಿಸ್ಟ್ ಏನು ಅನ್ನೋದು ಕಾದು ನೋಡಬೇಕು.